ಈ ದೇಶ ಕಂಡಂತ ಉಕ್ಕಿನ ಮಹಿಳೆ Chikkamagaluru. ಇವತ್ತು ಯಾರಿಗಾದ್ರೂ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಂತ ಜಿಲ್ಲೆ ಯಾವ್ದಾದ್ರು ಇದ್ರೆ ಇಂದಿರಾ ಗಾಂಧೀಜಿಯವರಿಗೆ ಅದು Chikkamagaluru ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂದಿರಾ ಗಾಂಧೀಜಿಯವರು ಈ ದೇಶದ ಬಡಜನರ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ಬಾರ್ದು, ಅವ್ರಿಗೂ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮವಾದಂತ ಶಿಕ್ಷಣ ಸಿಕ್ಲಿ ಅಂತ ಐವತ್ತು ವರ್ಷದ ಹಿಂದೆ ಟಿ ಹೊಳೆ ನರಸಿಂಹಪುರದಲ್ಲಿ ಅಂಗನವಾಡಿಯನ್ನ ಪ್ರಾರಂಭ ಮಾಡಿದ್ರು. ಅಭಿವೃದ್ಧಿ ಅಂದ್ರೆ ಅಕ್ಷರ ಪ್ರಾರಂಭ ಮಾಡಿದ್ದು ಕೂಡ Congress ಪಕ್ಷ. ಡ್ಯಾಮ್ಗಳನ್ನ ಕಟ್ಟಿದ್ವಿ, ಕಾಲೇಜ್ಗಳನ್ನ ಕಟ್ಟಿದ್ವಿ, ಯೂನಿವರ್ಸಿಟಿಗಳನ್ನ ಕಟ್ಟಿದ್ವಿ, ರೈಲ್ವೆ ಸ್ಟೇಷನ್ಗಳನ್ನ ಕಟ್ಟಿದ್ವಿ, ವಿಮಾನ ನಿಲ್ದಾಣಗಳನ್ನ ಕಟ್ಟಿದ್ವಿ, ರೋಡ್ಗಳನ್ನ ಮಾಡಿದ್ವಿ. ಪ್ರತಿಯೊಂದನ್ನು ಮಾಡಿ ಈಗ ನಮಗೆ ಅನಿಸ್ತಾ ಇದೆ ಏನು ಅಂತಂದ್ರೆ, ರಾಜೇಗೌಡರು ಹೇಳ್ದಾಗೆ, ನಯನ ಹೇಳ್ದಾಗೆ, ತಮ್ಮಯ್ಯ ಸರ್ ಹೇಳ್ದಾಗೆ, ನಿಮ್ಮ ಮನೆಗಳನ್ನು ಕೂಡ ಅಭಿವೃದ್ಧಿ ಪಡಿಸುವ ಜವಾಬ್ದಾರಿ ಸರ್ಕಾರದ್ದು ಅಂತ ತಿಳ್ಕೊಂಡು ಇವತ್ತಿಗೆ ಹತ್ತೊಂಬತ್ತು ಕಂತನ್ನ ತಮಗೆ ಹಾಕಿದ್ವಿ. ಹತ್ತೊಂಬತ್ತು ಕಂತಂದ್ರೆ ಎಷ್ಟಾಯ್ತು? ಮೂವತ್ತೆಂಟು ಸಾವಿರ. ಮೂವತ್ತೆಂಟು ಸಾವಿರ ಏಪ್ರಿಲ್ ತಿಂಗಳದ್ದು ಕೂಡ ಈಗ ಬಿಲ್ಲಿಂಗ್ ಶುರು ಮಾಡಿದ್ವಿ. ಅಂದ್ರೆ ಇಪ್ಪತ್ತನೇ ಕಂತದ್ದು ಕೂಡ ಇನ್ನೇನು ಮೂರ್ನಾಲ್ಕು ದಿನದಲ್ಲಿ ತಮಗೆ ತಮ್ಮ ಅಕೌಂಟ್ಗೆ ಯಾವುದೇ ಮಧ್ಯವರ್ತಿಯ ಒಂದು ಸಹಕಾರ ಅಥವಾ ಸಹಾಯವಿಲ್ಲದೆ ನೇರವಾಗಿ ನೇರವಾಗಿ ಸರ್ಕಾರದ ಹಣ ನೇರವಾಗಿ ನಿಮ್ಮ ಮನೆಯ ಹೊತ್ತಲಿಗೆ ಬರುವಂತ ಯೋಜನೆಗಳನ್ನ ಯಾರಾದ್ರೂ ಈ ದೇಶದಲ್ಲಿ ಮಾಡಿದರೆ ಪ್ರಥಮ ಬಾರಿಗೆ ಅಂದ್ರೆ ಅದು Congress ಪಕ್ಷ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಹೆಸರನ್ನ ಕೆಡಿಸ್ಲಿಕ್ಕೆ, ನಮ್ಮ ಮುಖಕ್ಕೆ ಮಸಿ ಬಳಿಲಿಕ್ಕೆ, ಈ ಗ್ಯಾರಂಟಿಯ ಹೆಸರನ್ನ ಕೆಡಿಸ್ಲಿಕ್ಕೆ ಏನೆಲ್ಲ ನಾಟಕ ಮಾಡಿದ್ರು ಬಿಜೆಪಿಯವರು.